Hilife Jewels ಪ್ರದರ್ಶನ ಹಾಗೂ ಮಾರಾಟ ಈಗ ಮತ್ತೊಮ್ಮೆ ನಮ್ಮ ಬೆಂಗಳೂರಿನಲ್ಲಿ ಇಂದು 28ನೇ ಫೆಬ್ರವರಿ 25 ಶುಕ್ರವಾರದಂದು ಉದ್ಘಾಟನೆಗೊಂಡಿತು. ಈ ಪ್ರದರ್ಶನವು ಫೆಬ್ರವರಿ 28ರಿಂದ ಮಾರ್ಚ್ 1 ಮತ್ತು 2ರವರೆಗೆ ಹೋಟೆಲ್ ತಾಜ್ ವೆಸ್ಟ್ ಎಂಡ್ನಲ್ಲಿ ನಡೆಯುತ್ತಿದೆ. Hilife ಜ್ಯುವೆಲ್ಸ್ 100ಕ್ಕೂ ಹೆಚ್ಚು ಟಾಪ್ ಜ್ಯುವೆಲ್ಲರಿ ಬ್ರಾಂಡ್ಗಳನ್ನು ಮತ್ತು ಪ್ರಸಿದ್ಧ ಆಭರಣ ವಿನ್ಯಾಸಕರನ್ನು ಒಂದೇ ಛಾವಣಿಯಡಿಯಲ್ಲಿ ಪ್ರದರ್ಶಿಸುತ್ತದೆ. ಅನೇಕ ಆಭರಣ ಉತ್ಸಾಹಿಗಳು, ಸೆಲೆಬ್ರಿಟಿಗಳು ಮತ್ತು ಆಭರಣ ಪ್ರೇಮಿಗಳು ದೇಶದ ಅತ್ಯಂತ ಪ್ರೀಮಿಯಂ ಆಭರಣ ಪ್ರದರ್ಶನಗಳಲ್ಲಿ ಒಂದಾದ ಬೆಂಗಳೂರಿನಲ್ಲಿ hilife ಜ್ಯುವೆಲ್ಸ್ ಎಕ್ಸಿಬಿಷನ್ ಅನ್ನ ಭವ್ಯವಾದ ಪ್ರಾರಂಭವನ್ನು ಆನಂದಿಸುತ್ತಾರೆ. ಈ ಸಂದರ್ಭದಲ್ಲಿ ಜನಪ್ರಿಯ ನಟಿ ನಂದಿತಾ ಶ್ವೇತಾ, ಅನೇಕ ಮಾಡೆಲ್ಗಳು ಪ್ರದರ್ಶನವನ್ನು ಉದ್ಘಾಟಿಸಿದರು. hylife ಸಂಸ್ಥೆಯ ಎಂಡಿ ಮತ್ತು ಸಿಇಒ ಶ್ರೀ ಅಬಿ ಪಿ ಡೊಮಿನಿಕ್ ಕೂಡ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ನಟಿ ನಂದಿತಾ ಶ್ವೇತಾ hylife ಜ್ಯುವೆಲರಿ ಪ್ರದರ್ಶನದ ಬಗ್ಗೆ ಈ ರೀತಿ ಹೇಳಿದರು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಂದಿತಾ ಶ್ವೇತಾ ಆ್ಯಂಡ್ ಇವತ್ತು ತಾಜ್ ವೆಸ್ಟ್ ಎಂಡಲ್ಲಿ high life jewels exhibition ನಡೀತಾ ಇದೆ. ಆ್ಯಂಡ್ ಇದು 28 ಇವತ್ತು ಫೆಬ್ರವರಿ, ಹಾಗೆ 1st and 2nd March ನಡೀತಾ ಇದೆ. ಆ್ಯಂಡ್ ಇಂಡಿಯಾಲಿರುವಂಥ ಟಾಪ್ ಜುವೆಲರ್ಸ್ ಇಲ್ಲಿ ಬಂದು ಶೋಕೇಸ್ ಮಾಡ್ತಾ ಇದ್ದಾರೆ ಅವರ ಒಂದು ಜ್ಯುವೆಲ್ರಿನ. ನಾನು ಸುಮ್ಮನೆ ಹಾಗೆ ಒಂದು ಹಾಕ್ಕೊಂಡು ಬಂದಿದ್ದೀನಿ. You can see beautiful collection they have. Please do visit. ಎಲ್ಲರೂ ಬನ್ನಿ, ಎಕ್ಸಿಬಿಷನ್ ಅಟೆಂಡ್ ಮಾಡಿ. ತುಂಬ ಡಿಸೈನ್ಸ್, ಡೈಮಂಡ್, ಪರ್ಲ್ ಕೇಳಿದ ಬೇಕಿದೆ, ಬೇಕಾಗಿರೋದಿದೆ ಅಲ್ಲಿ. ಸೊ ಬನ್ನಿ ಎಲ್ಲರೂ, 28th, 1st and 2nd March, Taj West End, Bengaluru.